ವೀಕ್ಷಕರೇ ನಮಸ್ಕಾರ. ಮರ್ತು ಈ ವಸ್ತುಗಳನ್ನ ದಾನ ಮಾಡಲೇಬಾರದು, ಮನೆ ಸರ್ವನಾಶ ಆಗುತ್ತೆ, ಎಚ್ಚರ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಜೀವನದಲ್ಲಿ ಪ್ರಗತಿ, ಯಶಸ್ಸು ಮತ್ತು ಸಂಪತ್ತು ತುಂಬಿರಬೇಕು ಅಂತ ಎಲ್ಲರೂ ಕಷ್ಟಪಟ್ಟು ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಆದ್ರೆ ಕೆಲವೊಬ್ಬರಿಗೆ ಎಷ್ಟೇ ಕಷ್ಟಪಟ್ಟರೂ ಕೂಡ ಯಶಸ್ಸು ಕೈಗೆ ಹತ್ತೋಲ್ಲ. ಹಾಗಾಗಿ ಕಷ್ಟಪಡೋದ್ರ ಜೊತೆಗೆ ಕೆಲವು ಸರಳ ಉಪಾಯವನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಅದೃಷ್ಟವನ್ನು ಕೂಡ ಖುಲಾಯಿಸ್ಕೊಂಡು ಜೀವನದಲ್ಲಿ ನೆಮ್ಮದಿ ಕಾಣಬಹುದು. ಕೆಲವೊಮ್ಮೆ ನಾವು ಜೀವನದಲ್ಲಿ ಕೆಲವೊಂದು ವಸ್ತುಗಳ ದಾನಗಳನ್ನ ಮಾಡ್ತಾ ಇರ್ತೀವಿ. ಆದ್ರೆ ಈ ಮೂರು ವಸ್ತುಗಳನ್ನ ಮಾತ್ರ ದಾನ ಮಾಡಲೇಬಾರದು ಅಂತ ಹೇಳಲಾಗುತ್ತೆ. ಮಾಡಿದ್ದೇ ಆದಲ್ಲಿ ಭಯಂಕರ ಕಷ್ಟಗಳು ಬೆನ್ನಟ್ಟುತ್ತವೆ. ಬನ್ನಿ ಹಾಗಾದ್ರೆ ಆ ಮೂರು ವಸ್ತುಗಳು ಯಾವುವು ಅಂತ ಈಗ ನಾವು ನಿಮಗ್ ತಿಳಿಸ್ಕೊಡ್ತೀವಿ. ಒಬ್ಬ ವ್ಯಕ್ತಿಯು ಮಾಡಿದ ದಾನದ ಫಲ ಈ ಜನ್ಮದಲ್ಲಿ ಮಾತ್ರವಲ್ಲದೆ ಅನೇಕ ಜನ್ಮಗಳಿಗೆ ಅವನನ್ನ ಕಾಯುತ್ತೆ ಅಂತ ಹೇಳಲಾಗುತ್ತೆ. ಆದ್ರೆ ದಾನ ಮಾಡೋ ಮೊದಲು ಗಮನದಲ್ಲಿಟ್ಕೊಳ್ಬೇಕಾದ ಹಲವು ಅಂಶಗಳಿವೆ. ಅನೇಕ ಬಾರಿ ಕೆಲವು ವಸ್ತುಗಳನ್ನ ದಾನ ಮಾಡಿದ ನಂತರವೂ ವ್ಯಕ್ತಿಯು ಲಾಭವನ್ನ ಪಡೆಯದೆ ನಷ್ಟವನ್ನ ಭರಿಸಬೇಕಾಗಬಹುದು. ಅಂದ್ರೆ ಕೆಲವು ವಸ್ತುಗಳನ್ನ ದಾನ ಮಾಡೋದ್ರಿಂದ ನಿಮಗಾಗ್ಲಿ ಅಥವಾ ಅದನ್ನ ತಗೊಳ್ಳೋ ವ್ಯಕ್ತಿಗಳಿಗಾಗ್ಲಿ ಪ್ರಯೋಜನವಾಗೋದಿಲ್ಲ. ಕೆಲವೊಂದು ವಸ್ತುಗಳನ್ನ ದಾನ ಮಾಡೋದ್ರಿಂದ ಪಾಪ ಬರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾವ ವಸ್ತುಗಳನ್ನ ದಾನ ಮಾಡಬಾರದು ಅನ್ನೋದ್ರ ಮಾಹಿತಿ ಈ ವಿಡಿಯೋದಲ್ಲಿದೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅನೇಕ ಜನರು ಪೊರಕೆಯನ್ನ ದಾನ ಮಾಡ್ತಾರೆ. ಪೊರಕೆಯನ್ನ ಲಕ್ಷ್ಮೀದೇವಿಯ ಸಂಕೇತ ಅಂತ ಪರಿಗಣಿಸಲಾಗಿದೆ. ಆದ್ರೆ ಪೊರಕೆಯನ್ನ ಎಂದಿಗೂ ದಾನ ಮಾಡಬಾರದು. ಯಾಕಂದ್ರೆ ಅದನ್ನ ದಾನ ಮಾಡೋದ್ರಿಂದ ಮನೆಯಲ್ಲಿರೋ ಹಣ ಕಡಿಮೆಯಾಗುತ್ತೆ. ಇದರಿಂದಾಗಿ ಯಾವಾಗ್ಲೂ ನೀವು ಹಣದ ನಷ್ಟವನ್ನ ಅನುಭವಿಸೋದ್ರ ಜೊತೆಗೆ ಆರ್ಥಿಕ ಸಮಸ್ಯೆ ನಿಮ್ಮನ್ನ ಬೆಂಬಿಡದೆ ಕಾಡುತ್ತೆ. ಪುಸ್ತಕಗಳನ್ನ ಅಗತ್ಯವಿರುವವರಿಗೆ ದಾನ ಮಾಡುವುದು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಆದ್ರೆ ಹರಿದ ಪುಸ್ತಕಗಳನ್ನ ಎಂದಿಗೂ ದಾನ ಮಾಡಬಾರದು. ನೀವು ಯಾರಿಗಾದ್ರೂ ಪುಸ್ತಕಗಳನ್ನ ದಾನ ಮಾಡುವಾಗ ಹರಿಯದೆ ಉತ್ತಮ ರೀತಿಯಲ್ಲಿರೋ ಪುಸ್ತಕಗಳನ್ನ ದಾನ ಮಾಡಿ. ಇದರಿಂದ ಅವರಿಗೆ ಉಪಯೋಗವಾಗಬಹುದು. ಅದೇ ಆ ದಾನದ ಮಹತ್ವ. ನೆನಪಲ್ಲಿಡಿ, ದಾನ ಮಾಡುವಾಗ ವ್ಯಕ್ತಿಯ ಉದ್ದೇಶ ಯಾವಾಗ್ಲೂ ಸ್ಪಷ್ಟವಾಗಿರಬೇಕು.
ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಜಾತಕದಲ್ಲಿ ಶನಿ ದೋಷವಿರೋ ವ್ಯಕ್ತಿಗಳು ಶನಿವಾರದಂದು ಎಣ್ಣೆಯನ್ನ ದಾನ ಮಾಡ್ತಾರೆ. ಹೀಗೆ ಎಣ್ಣೆಯನ್ನ ದಾನ ಮಾಡೋದು ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಈ ಎಣ್ಣೆ ಶುದ್ಧವಾಗಿರ್ಬೇಕು. ಅಂದ್ರೆ ಅದು ಈಗಾಗ್ಲೇ ಬಳಸಿದ ತೈಲವಾಗಿರಬಾರದು. ನೀವು ಬಳಸಿದ ಎಣ್ಣೆಯನ್ನ ಯಾರಿಗಾದ್ರೂ ದಾನವಾಗಿ ನೀಡಿದ್ರೆ ಕೆಟ್ಟ ಫಲಿತಾಂಶಗಳನ್ನ ನೀಡುತ್ತವೆ. ಶನಿದೇವನ ಕೋಪಕ್ಕೆ ಕಾರಣವಾಗ್ತೀರಿ. ಪ್ಲಾಸ್ಟಿಕ್ ವಸ್ತುಗಳನ್ನ ಎಂದಿಗೂ ಯಾರಿಗೂ ದಾನ ಮಾಡಬಾರದು. ಒಂದು ವೇಳೆ ಪ್ಲಾಸ್ಟಿಕ್ ವಸ್ತುಗಳನ್ನ ದಾನ ಮಾಡಿದ್ರೆ ಆ ವ್ಯಕ್ತಿಯ ವ್ಯವಹಾರವು ಕುಸಿಯೋದಕ್ಕೆ ಪ್ರಾರಂಭಿಸುತ್ತೆ. ವ್ಯಾಪಾರ ಮತ್ತು ಮನೆ ಎರಡರಲ್ಲೂ ನಷ್ಟವಾಗುತ್ತೆ. ಸ್ಟೀಲ್ ಪಾತ್ರೆಗಳನ್ನ ಎಂದಿಗೂ ದಾನ ಮಾಡಬೇಡಿ. ಉಕ್ಕಿನ ಪಾತ್ರೆಗಳನ್ನ ದಾನ ಮಾಡೋದ್ರಿಂದ ಮನೆಯಲ್ಲಿ ಅಶಾಂತಿ ಉಂಟಾಗುತ್ತೆ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಜಗಳಗಳು ಪ್ರಾರಂಭವಾಗುತ್ತವೆ. ಇದರಿಂದ ಮನೆಯ ಸಂತೋಷ ಮತ್ತು ಶಾಂತಿ ದೂರವಾಗುತ್ತೆ. ಆಹಾರ ಮತ್ತು ನೀರನ್ನ ಮಹಾದಾನ ವರ್ಗದಲ್ಲಿ ಇಡಲಾಗಿದೆ. ಆದ್ರಿಂದ ನಿರ್ಗತಿಕರಿಗೆ ಮತ್ತು ಬಡವರಿಗೆ ಆಹಾರ ನೀಡಿ ಮತ್ತು ಆಹಾರ ಧಾನ್ಯಗಳನ್ನ ದಾನ ಮಾಡಿ. ಆದ್ರೆ ಯಾವಾಗ್ಲೂ ತಾಜಾ ಆಹಾರವನ್ನೇ ನೀಡಬೇಕು. ಹಳಸಿದ ಆಹಾರವನ್ನ ಯಾರಿಗೂ ದಾನವಾಗಿ ನೀಡಬೇಡಿ. ಇದು ಅಶುಭ ಅಂತ ಪರಿಗಣಿಸಲಾಗಿದೆ. ಹಸು ಮತ್ತು ನಾಯಿ ಮುಂತಾದ ಪ್ರಾಣಿಗಳಿಗೂ ಕೂಡ ಹಳೆಯ ರೊಟ್ಟಿಯನ್ನ ನೀಡಬಾರದು. ಹಳೆಯ ಆಹಾರವನ್ನ ಯಾರಿಗಾದ್ರೂ ದಾನ ಮಾಡೋದ್ರಿಂದ ಮನೆಯ ಜನರು ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ಚಾಕುಗಳು ಮತ್ತು ಕತ್ತರಿ ಮುಂತಾದ ಹರಿತವಾದ ವಸ್ತುಗಳನ್ನ ಯಾರಿಗೂ ದಾನ ಮಾಡಬೇಡಿ. ಹಾಗೆ ಮಾಡೋದ್ರಿಂದ ನಿಮ್ಮ ಅದೃಷ್ಟವು ಕೆಟ್ಟದಾಗೋಕೆ ಪ್ರಾರಂಭಿಸುತ್ತೆ. ಅಷ್ಟೇ ಅಲ್ಲ, ಕುಟುಂಬ ಸದಸ್ಯರ ನಡುವಿನ ಪರಸ್ಪರ ಸಂಬಂಧವು ಕೊನೆಗೊಳ್ಳೋದಕ್ಕೆ ಪ್ರಾರಂಭಿಸುತ್ತೆ. ನಿಮ್ಮ ಶಾಂತಿ ಮತ್ತು ಸುಖ ಭಂಗವಾಗುತ್ತೆ. ಜ್ಯೋತಿಷದಲ್ಲಿ ಕಬ್ಬಿಣವನ್ನ ದಾನ ಮಾಡೋ ಮೂಲಕ ವ್ಯಕ್ತಿ ಆರ್ಥಿಕ ಮುಗ್ಗಟ್ಟನ್ನ ಎದುರಿಸಬೇಕಾಗುತ್ತೆ. ಕಬ್ಬಿಣದ ವಸ್ತುಗಳನ್ನ ದಾನ ಮಾಡೋ ಮೂಲಕ ವ್ಯಕ್ತಿಯು ದೈಹಿಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಅಂತ ಹೇಳಲಾಗುತ್ತೆ. ಕಬ್ಬಿಣದ ಸಂಬಂಧವನ್ನ ಶನಿದೇವನೊಂದಿಗೆ ಹೋಲಿಸಲಾಗುತ್ತೆ. ಶನಿದೇವರು ಕಬ್ಬಿಣದಲ್ಲಿ ನೆಲೆಸಿದ್ದಾನೆ. ಕಬ್ಬಿಣದ ವಸ್ತುಗಳನ್ನ ಯಾರಿಗಾದ್ರೂ ದಾನ ಮಾಡಿದ್ರೆ ಶನಿದೇವನಿಗೆ ಕೋಪ ಬರುತ್ತೆ ಅಂತ ಹೇಳಲಾಗುತ್ತೆ. ವೈದಿಕ ಗ್ರಂಥಗಳ ಪ್ರಕಾರ ಕಪ್ಪು ಎಳ್ಳು ನೇರವಾಗಿ ರಾಹು ಮತ್ತು ಕೇತುಗಳಿಗೆ ಸಂಬಂಧಿಸಿದೆ. ಜೊತೆಗೆ ಶನಿದೇವನೊಂದಿಗೆ ಕಪ್ಪು ಎಳ್ಳಿನ ಸಂಬಂಧವನ್ನು ಕೂಡ ಹೇಳಲಾಗುತ್ತೆ. ಎಳ್ಳಿನ ದಾನದ ವಿಶೇಷ ಮಹತ್ವವನ್ನ ಜ್ಯೋತಿಷ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಆದ್ರೆ ಕಪ್ಪು ಎಳ್ಳನ್ನ ದಾನ ಮಾಡೋದನ್ನ ನಿಷೇಧಿಸಲಾಗಿದೆ.
ಕಪ್ಪು ಎಳ್ಳನ್ನ ದಾನ ಮಾಡೋದ್ರಿಂದ ವ್ಯಕ್ತಿಯ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ವ್ಯಕ್ತಿಯು ಆರ್ಥಿಕ ಬಿಕ್ಕಟ್ಟನ್ನು ಕೂಡ ಎದುರಿಸಬೇಕಾಗುತ್ತೆ. ಕೆಲವು ವಸ್ತುಗಳನ್ನ ದಾನ ಮಾಡೋದ್ರಿಂದ ವ್ಯಕ್ತಿಯು ವಿಶೇಷ ಫಲವನ್ನ ಪಡಿತಾನೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅದೇ ರೀತಿ ಕೆಲವು ವಸ್ತುಗಳ ದಾನವು ವ್ಯಕ್ತಿಗೆ ತೊಂದರೆಯನ್ನ ಉಂಟು ಮಾಡುತ್ತವೆ. ಅಪ್ಪಿ ತಪ್ಪಿಯೂ ಯಾರಿಗೂ ಬೆಂಕಿ ಕಡ್ಡಿಗಳನ್ನ ದಾನ ಮಾಡಬೇಡಿ. ಹೀಗೆ ಮಾಡಿದ್ರೆ ಸಂಸಾರದ ನೆಮ್ಮದಿ ಕೆಡುತ್ತೆ ಅನ್ನೋ ನಂಬಿಕೆ ಇದೆ ಮತ್ತು ಯಾವುದೇ ಕಾರಣವಿಲ್ಲದೆ ಕುಟುಂಬದಲ್ಲಿ ಜಗಳಗಳು ನಡೆಯುತ್ತವೆ. ಗುರುವಾರ ನೀವು ಯಾರಿಗೂ ಹಣವನ್ನ ದಾನ ಮಾಡಬಾರದು. ಈ ದಿನದಂದು ಹಣವನ್ನ ನೀಡಿದ್ರೆ ನಿಮ್ಮ ಮನೆಯಲ್ಲಿ ಆರ್ಥಿಕ ನಷ್ಟ ಉಂಟಾಗಬಹುದು ಅಂತ ಹೇಳಲಾಗುತ್ತೆ. ಹಾಗೆಯೇ ಈ ದಿನ ತುಂಬಾ ಅಗತ್ಯವಿದ್ರೂ ಕೂಡ ಹಣವನ್ನ ವಿನಿಮಯ ಮಾಡಿಕೊಳ್ಳೋ ತಪ್ಪನ್ನ ಮಾಡಬೇಡಿ. ಬದಲಿಗೆ ಅದನ್ನ ಇತರೆ ದಿನಗಳಲ್ಲಿ ಮಾಡಿ. ಗುರುವಾರ ಬಿಳಿ ಅಕ್ಕಿಯನ್ನ ದಾನ ಮಾಡಬಾರದು. ಹೀಗೆ ಮಾಡೋದ್ರಿಂದ ಹಣದ ನಷ್ಟವಾಗುತ್ತೆ. ಯಾವುದೇ ಕಾರಣಕ್ಕೆ ಅನ್ನದಾನ ಮಾಡಬೇಕಾದ್ರೆ ಅದರಲ್ಲಿ ಅರಿಶಿನ ಬೆರೆಸಿ ನಂತರ ದಾನ ಮಾಡಿ. ವಾಸ್ತವವಾಗಿ ಅಕ್ಕಿ ಅಥವಾ ಯಾವುದೇ ಬಿಳಿ ವಸ್ತುವು ಶುಕ್ರಗ್ರಹಕ್ಕೆ ನೇರವಾಗಿ ಸಂಬಂಧಿಸಿದೆ ಮತ್ತು ಈ ಕಾರಣಕ್ಕಾಗಿ ಶುಕ್ರವಾರದಂದು ಬಿಳಿ ಅಕ್ಕಿಯನ್ನ ದಾನ ಮಾಡಿದ್ರೆ ಅದು ಮಂಗಳಕರ ಮತ್ತು ಫಲಪ್ರದವಾಗಿರುತ್ತೆ. ಗುರುವಾರ ಸಾಸಿವೆ ಎಣ್ಣೆಯನ್ನ ಯಾರಿಗೂ ದಾನ ಮಾಡಬೇಡಿ. ಸಾಸಿವೆ ಎಣ್ಣೆಯನ್ನ ಶನಿಗ್ರಹಕ್ಕೆ ಸಂಬಂಧಿಸಿದೆ ಅಂತ ಪರಿಗಣಿಸಲಾಗಿದೆ. ಅದಕ್ಕಾಗಿಯೇ ಇದನ್ನ ದಾನ ಮಾಡೋದಕ್ಕೆ ಶನಿವಾರ ಉತ್ತಮ ದಿನವಾಗಿದೆ. ಗುರುವಾರದಂದು ಈ ಎಣ್ಣೆಯನ್ನ ದಾನ ಮಾಡೋದ್ರಿಂದ ನಿಮಗೆ ಹಾನಿಯಾಗಬಹುದು. ಈ ಎಣ್ಣೆಯು ಬೇರೆ ದಿನಗಳಲ್ಲಿ ಮನೆಯಿಂದ ಹೊರಹೋಗಬಾರದು ಅನ್ನೋ ನಂಬಿಕೆ ಇದೆ. ಗುರುವಾರದಂದು ಬಟ್ಟೆಗಳನ್ನ ದಾನ ಮಾಡೋದು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಈ ದಿನ ಕಪ್ಪು ಬಣ್ಣದ ಬಟ್ಟೆಗಳನ್ನ ದಾನ ಮಾಡಬೇಡಿ. ಈ ದಿನ ನೀವು ಕಪ್ಪು ಹೊದಿಕೆಯನ್ನು ಕೂಡ ದಾನ ಮಾಡಬಾರ್ದು. ಹೀಗೆ ಮಾಡಿದ್ರೆ ಮನೆಯಲ್ಲಿ ತೊಂದರೆ ಕಷ್ಟಗಳು ಹೆಚ್ಚಾಗುತ್ತವೆ. ನೀವು ಬಟ್ಟೆಗಳನ್ನ ದಾನ ಮಾಡೋದಕ್ಕೆ ಬಯಸಿದ್ರೆ ಹಳದಿ ಮತ್ತು ಕಿತ್ತಳೆ ಬಣ್ಣದ ಬಟ್ಟೆಗಳನ್ನ ದಾನ ಮಾಡೋದು ಈ ದಿನದಂದು ಉತ್ತಮ ಅಂತ ಪರಿಗಣಿಸಲಾಗುತ್ತೆ. ನೀವು ಗುರುವಾರದಂದು ಬಡವರು ಅಥವಾ ನಿರ್ಗತಿಕರಿಗೆ ಕಪ್ಪು ಮಸೂರ ಬೇಳೆಯನ್ನ ದಾನ ಮಾಡಿದ್ರೆ ಈ ದಾನವು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಸದಸ್ಯರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ನಂಬಲಾಗಿದೆ. ಕಪ್ಪು ಬಣ್ಣವು ಶನಿಗ್ರಹವನ್ನ ಪ್ರತಿನಿಧಿಸುತ್ತೆ ಮತ್ತು ಈ ಧಾನ್ಯವನ್ನ ಶನಿವಾರದಂದು ದಾನ ಮಾಡಿದ್ರೆ ಅದು ಮಂಗಳಕರ ಮತ್ತು ಫಲಪ್ರದವಾಗಿರುತ್ತೆ. ನೀವು ಗುರುವಾರ ಯಾರಿಗಾದ್ರೂ ಧಾನ್ಯಗಳನ್ನ ದಾನ ಮಾಡೋದಕ್ಕೆ ಬಯಸಿದ್ರೆ ಹಳದಿ ಬೇಳೆಕಾಳುಗಳನ್ನ ದಾನ ಮಾಡೋದು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ.
ರಾತ್ರಿ ಸಮಯದಲ್ಲಿ ಹಾಲು ಅಥವಾ ಮೊಸರನ್ನ ದಾನ ಮಾಡಬಾರದು ಅಂತ ನಂಬಲಾಗಿದೆ. ಹಾಲು ಚಂದ್ರ ಮತ್ತು ಸೂರ್ಯನಿಗೆ ಸಂಬಂಧಿಸಿದೆ. ಶುಕ್ರನೊಂದಿಗೆ ಮೊಸರಿನ ಸಂಬಂಧವನ್ನ ಹೇಳಲಾಗಿದೆ. ಸೂರ್ಯಾಸ್ತದ ನಂತರ ಹಾಲು ಮೊಸರು ದಾನ ಮಾಡೋದ್ರಿಂದ ಜೀವನದಲ್ಲಿ ಸುಖದ ಕೊರತೆ ಉಂಟಾಗುತ್ತೆ ಅನ್ನೋ ನಂಬಿಕೆ ಇದೆ. ಯಾರಿಗಾದ್ರೂ ಸೂರ್ಯಾಸ್ತದ ನಂತರ ಬೆಳ್ಳುಳ್ಳಿ ಅಥವಾ ಈರುಳ್ಳಿಯನ್ನ ಕೇಳಿದ್ರೆ ಕೊಡಬೇಡಿ. ಜ್ಯೋತಿಷಶಾಸ್ತ್ರದ ಪ್ರಕಾರ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕೇತುವಿನ ಜೊತೆಗೆ ಸಂಬಂಧ ಹೊಂದಿದೆ ಅಂತ ಹೇಳಲಾಗುತ್ತೆ. ಕೇತುವನ್ನ ಮೇಲಿನ ಶಕ್ತಿಗಳ ಅಧಿಪತಿ ಅಂತ ಹೇಳಲಾಗುತ್ತೆ.